ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. Scorpio ಅಂದರೆ ವೃಶ್ಚಿಕ ರಾಶಿಯವರಿಗೆ 2025 ಏನು ಬದಲಾವಣೆಗಳನ್ನು ತಂದುಕೊಡ್ತಾ ಇದೆ, ಯಾವ ದೇವರ ಆಶೀರ್ವಾದ ಇದೆ ಈ ವರ್ಷದಲ್ಲಿ, 2025ರಲ್ಲಿ ನಿಮಗೆ ಯಾವ ರೀತಿಯ ಒಂದು ಪಾಸಿಟಿವ್ ಆಗಿ ನಿಮಗೆ ಏನು ಸಿಗ್ತಾ ಇದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಮೊದಲನೇದಾಗಿ ಯಾವ ದೇವರ ಪ್ರಾರ್ಥನೆಯಿಂದ ನಿಮಗೆ ಹೆಚ್ಚಿನ ಲಾಭ ಸಿಗ್ತಾ ಇದೆ? 2025 ವೃಶ್ಚಿಕ ರಾಶಿಯವರಿಗೆ ಯಾವ ದೇವರ ಪ್ರಾರ್ಥನೆಯಿಂದ ಹೆಚ್ಚಿನ ಲಾಭ ಸಿಗ್ತಾ ಇದೆ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಅಂತ. 2025 ಗಂಗಾ ಮಾತೆ ಮತ್ತು ಯಮುನಾ ದೇವಿಯ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಗಂಗಾ ಮಾತೆ ಮತ್ತು ಯಮುನಾ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಈ ವರ್ಷದಲ್ಲಿ ತುಂಬ ಪ್ರಯಾಣಗಳು ನಿಮ್ಮ ಜೀವನದಲ್ಲಿ ನಡೆಯುವಂಥದ್ದು, ತುಂಬ ಒಂದು ನಿಮಗೆ ಇರುವಂಥ ಸಮಸ್ಯೆಗಳು ಮುಗ್ದೋಗುವಂಥದ್ದು. ಮತ್ತು ಇಲ್ಲಿ ಯಾರೋ ಗಂಗಾ ದೇವಿಯ ಅಂದರೆ ಗಂಗಾ ಮಾತೆಯ ಆಶೀರ್ವಾದನ ಪಡ್ಕೊಳ್ತಾ ಇರುವಂಥದ್ದು, ಅಲ್ಲಿ ಹೋಗಿ ಸ್ನಾನ ಮಾಡಿ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಟ್ರಿಪ್ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ಕೆಲವರು. ಇಲ್ಲಿ ದೇವರ ಧ್ಯಾನದ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಈ ವರ್ಷದಲ್ಲಿ. ದೇವರನ್ನು ನಂಬುವಂಥ ಸಾಧ್ಯತೆಗಳು ಕೂಡ ಇದೆ. ಏನೋ ಒಂದು ಮಿರಾಕಲ್ ಆಗುತ್ತೆ ಆ ವೃಶ್ಚಿಕ ರಾಶಿಯವರಿಗೆ. ಆ ಮಿರಾಕಲ್ಲಿಂದ ನಿಮಗೆ ಒಂದಿಷ್ಟು ದೇವ್ರ ಮೇಲೆ ಇನ್ನಷ್ಟು ಒಂದು ಒಳ್ಳೆ ರೀತಿಯ ಅಭಿಪ್ರಾಯಗಳು ಬರುವಂಥದ್ದು, ಒಂದು ಸ್ಟ್ರಾಂಗ್ ಆಗಿರುವಂಥದ್ದು, ದೇವ್ರ ಜೊತೆ ಜಾಸ್ತಿ ಕನೆಕ್ಟ್ ಆಗುವಂಥದ್ದು ಕಾಣಿಸ್ತಾ ಇದೆ. ಏಂಜಲ್ ಸಪೋರ್ಟ್ಸ್ ಇರುತ್ತೆ, ನೀವು ನಂಬಿರುವಂಥ ದೈವದ ಸಪೋರ್ಟ್ ಇರುತ್ತೆ. ಈ ವರ್ಷದಲ್ಲಿ ನಿಮಗೆ ಒಂದು ಒಳ್ಳೆಯ ರೀತಿಯ ಒಂದು ದೇವ್ರ ಕಡೆ ಹೆಚ್ಚಿನ, ಆಧ್ಯಾತ್ಮಿಕದ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅಂತ ಇದೆ. ಮತ್ತು ಇಲ್ಲಿ ಮೀನಿನ ವ್ಯಾಪಾರಿಗಳಾಗಿರ್ಬೋದು, ಅವರಿಗೆ ತುಂಬ ಹೆಚ್ಚಿನ ಮಟ್ಟಿಗೆ ಲಾಭಗಳು ಸಿಗುವಂಥದ್ದು, ವ್ಯಾಪಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಲಾಭಗಳು ಸಿಗುವಂಥದ್ದು. ಒಂದು ಏನಂದರೆ ಒಂದು ಬೆಳೆ ವಿಚಾರವಾಗಿ ಆಗಿರ್ಬೋದು, ಏನೋ ವ್ಯಾಪಾರಗಳಾಗಿರ್ಬೋದು, ಎಲ್ಲ ರೀತಿಯ ಒಂದು ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಮತ್ತು ಇಲ್ಲಿ ನೀರಿನ ವಿಚಾರದಲ್ಲಿ ಒಂದು ಸ್ವಲ್ಪ ಕಂಟಕಗಳು ಇರೋದ್ರಿಂದ ಅದನ್ನೊಂದು ಸ್ವಲ್ಪ ಬಗೆಹರಿಸ್ಕೊಳ್ಳಿ. ಅದನ್ನು ಬಿಟ್ಟರೆ ನಿಮ್ಮ ಜೀವನಕ್ಕೆ ಒಂದು ನೀವು ಇಷ್ಟು ದಿನ ಏನಿತ್ತು ಆ ಕರ್ಮಗಳು ಒಂದಿಷ್ಟು ಕಳೆಯುವಂಥ ಸಾಧ್ಯತೆಗಳು ಕೂಡ ಇದೆ ಕೆಲವ್ರಿಗೆ. ಇಲ್ಲಿ ಆ ಕರ್ಮಗಳು ಕಳೆದು ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ರೀತಿಯ ಒಂದು ಹೊಸ ದಾರಿ ಕೂಡ ಸಿಗುವುದರಲ್ಲಿ ಇದೆ. ತುಂಬ ಪ್ರಯಾಣಗಳು ಇರುತ್ತೆ ಈ ವರ್ಷದಲ್ಲಿ, ತುಂಬ ಪ್ರಯಾಣಗಳಿರುತ್ತೆ.
ಒಂದಿಷ್ಟು ನಿಗೂಢತೆಯೂ ಕೂಡ ಈ ವರ್ಷದಲ್ಲಿ ಇರುತ್ತೆ. ತುಂಬ ತುಂಬ ಸೀಕ್ರೆಟ್ ಮಾಡ್ತೀರಾ, ಒಂದಿಷ್ಟು ವಿಷಯಗಳನ್ನು ಸೀಕ್ರೆಟಾಗಿ ಇಡೋದಕ್ಕೆ ಟ್ರೈ ಮಾಡ್ತೀರಾ ಅಂತಲೂ ಕೂಡ ಇಲ್ಲಿ ಇದೆ. ಯಮುನಾದೇವಿಯೇ ಗಂಗಾ ಮಾತೆ ಆಶೀರ್ವಾದನ ಪಡ್ಕೊಳ್ಳಿ. ನಿಮಗೆ ಇರುವಂಥ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಮತ್ತು ಒಂದಿಷ್ಟು ವ್ಯಾಪಾರದ ಸಮಸ್ಯೆಗಳಾಗಿರ್ಬೋದು, ಇದೆಲ್ಲವೂ ಕೂಡ ಬಗೆಹರುತ್ತೆ. ದೇವರ ಕಡೆ ಹೆಚ್ಚಿನ ಕಡೆ ಗಮನನ ಕೊಡಿ. ಅವ್ರ ಕಡೆ ಒಂದು ಸ್ವಲ್ಪ ಒಂದು ದೇವಿಯ ಒಂದು ಮಾರ್ಗದರ್ಶನನ ಪಡ್ಕೊಳ್ಳಿ. ಯಾವುದೋ ಇಲ್ಲಿ ದೇವಿಯ ಹರಕೆನ ಬಿಟ್ಟಿದ್ದೀರಾ ಅನ್ನೋ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ದಯವಿಟ್ಟು ಹರಕೆನ ತೀರಿಸ್ಕೊಳ್ಳಿ. ನಿಮಗೆ ವ್ಯಾಪಾರದಲ್ಲಿ ಲಾಭಗಳು ಸಿಗ್ತಾ ಇಲ್ಲ, ಯಾವುದ್ರಲ್ಲೂ ಯಶಸ್ಸು ಇಲ್ಲ ಅಂದರೆ ನೀವೇನೋ ಒಂದು ಹರಕೆನ ಕೊಟ್ಟಿಲ್ಲ, ಇಲ್ಲ ಯಾವುದೋ ಒಂದು ಕಾರ್ಯ ಮಾಡಬೇಕಾಗಿದೆ, ಆ ಕಾರ್ಯನ ಬಿಟ್ಟಿದ್ದೀರಾ, ಅದಕ್ಕೆ ಇಷ್ಟೊಂದು ಸಮಸ್ಯೆಗಳು ಆಗ್ತಾ ಇದೆ. ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ನೀವಿರುವಂಥ ಜಾಗದಲ್ಲಿ ಒಂದಿಷ್ಟು ನೆಗೆಟಿವಿಟಿ ಕೂಡ ಇರ್ಬೋದು, ಅದನ್ನು ಕೂಡ ಸರಿ ಮಾಡ್ಕೊಳ್ಳಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಬಟ್ ಇಲ್ಲಿ ತುಂಬ ಯಶಸ್ಸಿದೆ, ಅದನ್ನು ನೀವು ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ. ಬಟ್ ಈ ವರ್ಷದಲ್ಲಿ ಅವರ ಪ್ರಾರ್ಥನೆನ ಮಾಡ್ಕೊಳ್ಳಿ, ಒಂದು ಒಳ್ಳೆ ರೀತಿಯ ಉತ್ತಮ ರೀತಿಯಲ್ಲಿ ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಆಗ್ತೀರಾ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಏನು ಬದಲಾವಣೆ 2025 ಆಗುತ್ತೆ? ವೃಶ್ಚಿಕ ರಾಶಿಯವರಿಗೆ 2025. ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ತುಂಬ ತುಂಬ ಇಲ್ಲಿ ಒಳ್ಳೆ ರೀತಿಯ 2025 ನಿಮ್ಮ ಜೀವನಕ್ಕೆ ಒಳ್ಳೆ ರೀತಿಯ ಒಂದು ಫ್ರೆಂಡ್ಶಿಪ್ಪನ್ನು ತಂದುಕೊಡುತ್ತೆ. ನಿಮ್ಮ ಜೊತೆ ಇರುವಂಥವರಿಂದ ಆಗಿರ್ಬೋದು, ಸೆಲೆಬ್ರೇಷನ್ ನಡೆಯುತ್ತೆ, ಪಾರ್ಟಿ ಮಾಡ್ತೀರಾ, ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡ್ತೀರಾ, ಟೈಮ್ ಇರುತ್ತೆ ನಿಮಗೆ, ಒಂದು ಟೈಮ್ ಕೂಡ ಕೊಡ್ತೀರಾ, ಪಾರ್ಟಿ ಫಂಕ್ಷನ್ ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅಂತ ಇದೆ. ಮತ್ತು ಕೆಲವ್ರಿಗೆ ಇಲ್ಲಿ ಒಂದು ತಂದೆಯ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಆಸ್ತಿ ಹಂಚಿಕೆ ಆಗೋದ್ರಲ್ಲಿ ಇದೆ, ಆಸ್ತಿ ಕೂಡ ಹಂಚಿಕೆ ಆಗುತ್ತೆ, ದುಡ್ಡು ಬರೋದ್ರಲ್ಲಿ ಇದೆ, ಏನೋ ಒಂದು ಅಗ್ರಿಮೆಂಟ್ ಕೂಡ ಮಾಡ್ಕೊಳ್ತೀರಾ ಈ ವರ್ಷದಲ್ಲಿ. ಒಂದು ಹ್ಯಾಪಿನೆಸ್ ಇದೆ, ಒಂದು ದುಡ್ಡು ಕೂಡ ಬರ್ತೆ, ಫ್ಯಾಮಿಲಿ ಕಡೆಯಿಂದ ದುಡ್ಡಿನ ಎಕ್ಸ್ಪೆಕ್ಟೇಷನ್ ಇದ್ದರೆ ಅದು ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ವಿಶಸ್ ಇದೆ ನಿಮ್ಮ ಜೀವನಕ್ಕೆ, ಒಂದು ವಿಶಸ್ ಕಮ್ ಟ್ರೂ ಇದೆ, ಒಂದು ಅಪಾರ್ಡೆನೆಸ್ ಇದೆ. ಹೆಲ್ತ್ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಗುಡ್ ಹೆಲ್ತ್ ಆಗುವಂಥದ್ದು, ಹೆಲ್ತ್ ಕಡೆ ಹೆಚ್ಚಿನ ಗಮನನ ಕೊಟ್ಟಿದ್ದೀರಾ ನೀವು. ತುಂಬ ಹೆಲ್ತ್ ಪ್ರಾಬ್ಲಮ್ ಇತ್ತು, ಅದರಿಂದನೂ ಕೂಡ ಹೊರಗಡೆ ಬರ್ತಾ ಇದ್ದೀರಾ ನೀವು ವೃಶ್ಚಿಕ ರಾಶಿಯವರು ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಫ್ಯಾಮಿಲಿ ಜೊತೆ ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ ಜೊತೆ ಆಗಿರ್ಬೋದು, ನಿಮ್ಮ ವ್ಯಕ್ತಿ ಜೊತೆ ಆಗಿರ್ಬೋದು, ಈ ವರ್ಷದಲ್ಲಿ ತುಂಬ ಚೆನ್ನಾಗಿ ಇರ್ತೀರ ನೀವು. ಪ್ರೀತಿ ವಿಚಾರದಲ್ಲೂ ಕೂಡ ತುಂಬ ನಿಮ್ಮ ಫ್ಯಾಮಿಲಿ ಕಡೆಯಿಂದ ಪ್ರೀತಿ ಬರುವಂಥದ್ದು, ಫ್ರೆಂಡ್ಶಿಪ್ ಕಡೆಯಿಂದ ಪ್ರೀತಿ ಬರುವಂಥದ್ದು, ನಿಮ್ಮ ಪರ್ಸನ್ ಕಡೆಯಿಂದ ಪ್ರೀತಿ ಬರುವಂಥದ್ದು, ಒಂದು ಹೊಸ ಪ್ರೀತಿ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದೆ, ಅದು ಕೂಡ ಬರ್ತಾ ಇದೆ. ಒಂದು ನ್ಯೂ ರಿಲೇಷನ್ಶಿಪ್ ಕೂಡ ನಿಮ್ಮ ಜೀವನಕ್ಕೆ ಈ ವರ್ಷ ಬರುವಂಥದ್ದು. ಕೆಲವರು ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಮದುವೆ ಕೂಡ ಆಗುವಂಥದ್ದು ಇದೆ. ಒಂದು ಹೊಸ ನ್ಯೂ ಬರ್ತ್ ಆಗುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯ ಒಂದು ಗುಡ್ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ನಿಮ್ಮ ಜೀವನಕ್ಕೆ ಒಂದು ಸಕ್ಸಸ್ ಬರ್ತಾ ಇರುವಂಥದ್ದು, ಒಂದು ಹೊಸ ಪ್ರೀತಿ ಬರ್ತಾ ಇರುವಂಥದ್ದು. ಆಲ್ರೆಡಿ ಕೆಲವ್ರಿಗೆ ಬಂದಿರ್ಬೋದು, ಯೋಚನೆ ಮಾಡ್ತಾ ಇದ್ದೀರಾ ಅಂತಲೂ ಕೂಡ ಇಲ್ಲಿ ಇದೆ. ಒಂದು ಹೊಸ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಕೆಲವರು ಇಲ್ಲಿ ನಿಮ್ಮ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ, ಥರ್ಡ್ ಪಾರ್ಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಅವರು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಅವರು ಕೂಡ ಬರ್ತಾರೆ. ಕೆಲವೊಂದು ವಿಷಯಗಳಲ್ಲಿ ಯಾವಾಗ ಬೇಕಾದರೂ ಬರ್ಬೋದು. ಕೆಲವರು ಕೇಳ್ತಾ ಇರ್ಬೋದು ಯಾವಾಗ ಬರ್ತಾರೆ ಅಂತ. ಕೆಲವರು ಯಾವಾಗ ಬೇಕಾದರೂ ಕೂಡ ನಿಮ್ಮ ಪರ್ಸನ್ ಬರ್ತಾರೆ ಈ ವರ್ಷದಲ್ಲಿ ಅಂತ ಇದೆ. ಯಾವ ದೇವರ ಪ್ರಾರ್ಥನೆನ ಮಾಡ್ಕೊಳ್ತೀರಾ, ಒಂದು ದೇವಿ ಪ್ರಾರ್ಥನೆಯಿಂದ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಕಂಟ್ರೋಲಾಗಿ ಇಡ್ತೀರ. ಒಂದು ಸ್ವಲ್ಪ ತಾಳ್ಮೆ ಇರಬೇಕಾಗಿದೆ ನಿಮಗೆ. ತುಂಬ ಪವರ್ ಇದೆ, ಬಟ್ ಅದನ್ನು ಒಂದು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ತಾಳ್ಮೆಯಿಂದ ಇಟ್ಕೊಳ್ಳಿ. ಒಂದಿಷ್ಟು ಸಮಸ್ಯೆಗಳನ್ನು ನಿಮ್ಮಿಂದ ನೀವೇನೇ ಒಂದಿಷ್ಟು ಕಂಟ್ರೋಲ್ ಮಾಡ್ತೀರಾ, ಅದನ್ನು ಕಂಟ್ರೋಲಲ್ಲಿ ಇಡೋದಕ್ಕೆ ಟ್ರೈ ಮಾಡ್ತೀರಾ. ಒಂದು ಸ್ವಲ್ಪ ತಾಳ್ಮೆಯಿಂದ ಇರುತ್ತೆ. ಫೈನಾನ್ಷಿಯಲಿನೂ ಕೂಡ, ಅಂದರೆ ಫೈನಾನ್ಷಿಯಲಿ ಏನೋ ಮಾಡಬೇಕು, ಸ್ವಂತ ಅಂದರೆ ಕೆಲಸದ ಕಡೆ ಹೋಗಬೇಕು, ಸ್ವಂತ ಏನೋ ಬಿಸ್ನೆಸ್ ಮಾಡಬೇಕು, ಫೈನಾನ್ಷಿಯಲಿ ಗೇನ್ ಆಗಬೇಕು ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಒಂದು ಲಕ್ಸುರಿ ಲೈಫು ನಿಮ್ಮ ಜೀವನಕ್ಕೆ ಬರಬೇಕು ಅಂತ ಎಕ್ಸ್ಪೆಕ್ಟೇಷನ್ನ ಇಟ್ಕೊಳ್ತೀರಾ, ಅದನ್ನು ಕೂಡ ಮಾಡ್ತೀರಾ. ಒಂದು ಹೊಸ್ದಾಗಿ ಏನೋ ಒಂದು ಕಾರ್ಯಗಳನ್ನು ಮಾಡ್ತೀರಾ, ಒಂದು ಹೊಸ್ದಾಗಿ ಏನೋ ಮಾಡಬೇಕು ಅಂದ್ಕೊಂಡಿದ್ದೀರಲ್ವ, ಅದನ್ನು ಮಾಡ್ತೀರಾ. ಅಂದರೆ ಹೊಸ ಬಿಸ್ನೆಸ್ ಕೂಡ ಮಾಡುವಂಥದ್ದು ಇದೆ. ಈ ವರ್ಷ ಒಂದು ಲಕ್ಸುರಿ ಲೈಫ್ ಆಗಿ ಇರುತ್ತೆ. ನೀವು ಅಂದ್ಕೊಂಡಿರೋದು ತುಂಬ ಪ್ರೀತಿ ಇರ್ಬೋದು, ದುಡ್ಡಿರ್ಬೋದು, ಫ್ರೆಂಡ್ಸ್ ಇರ್ಬೋದು, ಒಂದು ಹೊಸ ಪ್ರೀತಿ ಇರ್ಬೋದು ನಿಮ್ಮ ಜೀವನಕ್ಕೆ ಬರುವಂಥದ್ದು. ಅದೆಲ್ಲವೂ ಕೂಡ ತಾಯಿಯೇ ನೀವು ನಂಬಿರುವಂತಹ ದೇವಿಯ ಆಶೀರ್ವಾದದಿಂದ ಇವೆಲ್ಲವೂ ಕೂಡ ಆಗ್ತಾ ಇರುವಂಥದ್ದು. ಅವರ ಪ್ರಾರ್ಥನೆ ಮುಖಾಂತರ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಫೈನಾನ್ಷಿಯಲಿ ಸಪೋರ್ಟ್ ಸಿಗುವಂಥದ್ದು, ಒಂದು ಹ್ಯಾಪಿನೆಸ್ ಬರುವಂಥದ್ದು, ಮನಿ ಕೂಡ ಬರ್ತಾ ಇದೆ. ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ದುಡ್ಡು ಕೂಡ ನಿಮಗೆ ಬರ್ತಾ ಇದೆ. ನಿಮಗೆ ಗೊತ್ತಿದೆ ನೀವು ಯಾರು ಅಂತ. ನಿಮ್ಮ ಮೈಂಡಲ್ಲಿ ಆಲ್ರೆಡಿ ತುಂಬ ಗೊತ್ತಿದೆ, ನೀವು ನಾವು ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದೀನಿ, ನಾನು ನಂಬಿರುವಂಥ ದೈವದಿಂದನೇ ನಾನು ಇಷ್ಟೆಲ್ಲ ಆಗಿರೋದು ಅಂತ ಕೆಲವೊಂದು ವಿಷಯಗಳು ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಬಟ್ ಮೈಂಡಲ್ಲಿ ಆದ್ರೂ ಕೂಡ ಯಾಕೋ ನೆಮ್ಮದಿ ಸಿಗ್ತಾ ಇಲ್ಲ, ಸರಿಗೆ ಆಗ್ತಾ ಇಲ್ಲ, ನನ್ನ ಜೀವನದಲ್ಲಿ ಏನೋ ಸಮಸ್ಯೆಗಳಾಗ್ತಿದೆ, ತುಂಬ ಚಾಲೆಂಜಸ್ನ ಎದುರಿಸ್ತಾ ಇದ್ದೀನಿ, ನನಗೆ ಇವ್ರು ಬೇಕು ಅಂದ್ರೂ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಪರ್ಸನ್ಗೋಸ್ಕರ ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲಿ ನಾನು ಅಂದ್ಕೊಂಡಿರುವಂಥವ್ರು ವಾಪಸ್ ಬರ್ತಾರೆ, ಅವರೇ ಬೇಕು ಅಂತ ಎಕ್ಸ್ಪೆಕ್ಟ್ ಇಟ್ಕೊಂಡಿರೋರು ಕೂಡ ಬರ್ತಾರೆ, ನೀವೇ ಬೇಕು ಅಂತ ಬರುವಂಥದ್ದು. ನೀವು ಕೂಡ ಅವರನ್ನೇ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಕೆಲವ್ರಿಗೆ ಇಲ್ಲಿ ಇದೆ. ಮತ್ತು ಫೈನಾನ್ಷಿಯಲಿ ಪ್ರೀತಿ ವಿಚಾರವಾಗಿ ತುಂಬ ಚಾಲೆಂಜಸ್ ಎದುರಿಸ್ತಾ ಇರ್ಬೋದು ನೀವು. ಮತ್ತು ಇಂಡಿಪೆಂಡೆಂಟ್ ಆಗಿ ಕೂಡ ನೀವು ಫೈನಾನ್ಷಿಯಲಿ ಗೈನ್ ಆಗಿರುವಂಥ ವ್ಯಕ್ತಿಗಳಾಗಿರ್ತೀರ. ನಿಮ್ಮ ಪರ್ಸನ್ ನಿಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಬರ್ತಾರೆ, ನಿಮ್ಮ ಮೇಲೆ ಪ್ರೀತಿ ಇದೆ ಅಂತಲೂ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. 2025 ವೃಶ್ಚಿಕ ರಾಶಿಯವರಿಗೆ ಏನು ಗೈಡೆನ್ಸ್ ಕೊಡ್ತಾ ಇದೆ? Thank you. ನಿಮ್ಮ ಪರ್ಸ್ನಲ್ ಆಗಿ ಇಶ್ಯೂಸ್ ಏನಿತ್ತು ಆ ಇಶ್ಯೂಸ್ ರೀಚ್ ಆಗೋದ್ರಲ್ಲಿ ಇದ್ದೀರಾ. ಏನು ಇಶ್ಯೂಸ್ ಇತ್ತು ಅದಕ್ಕೆ ಒಂದು ಸೊಲ್ಯೂಷನ್ ಸಿಗೋದ್ರಲ್ಲಿ ಇದೆ. ಒನ್ ಬೈ ಒನ್ ಅಂದರೆ ಒಂದು step out your comfort zone, comfort ಝೋನ್ಗೆ ಬರ್ತಾ ಇದ್ದೀರಾ ನೀವು. ನಿಮ್ಮದೇ ಆಗಿರುವಂಥ ಒಂದು ನೀವು ರೀಚ್ ಮಾಡಬೇಕಾಗಿರುವಂಥ ಒಂದು ಪರ್ಸ್ನಲ್ ಇಶ್ಯೂಸ್ ಏನಿತ್ತು ಅದಕ್ಕೆ ಒಂದು ಸೊಲ್ಯೂಷನ್ ಸಿಗ್ತಾ ಇದೆ. ಒಂದೊಂದೇ ಹೆಜ್ಜೆ ಮುಖಾಂತರ ನಿಧಾನವಾಗಿ ಆಗ್ತಾ ಇರುವಂಥದ್ದು. ಬಟ್ ಫುಲ್ ಇಲ್ಲಿ ನಿಮ್ಮ ಬಗ್ಗೆ ಅಲ್ಲ, ಫುಲ್ ಆಲ್ ರೌಂಡ್ ಒಂದು ಎಲ್ಲದ್ರ ಬಗ್ಗೆ ತಿಳ್ಕೊಂಡು ಯಾಕೆ ಈ ಥರ ಆಗ್ತಾ ಇದೆ ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. 2025ರಲ್ಲಿ ಒಂದು ಬಿಗ್ ಪಿಕ್ಚರನ್ನು ಏನೋ ಒಂದು ನೋಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಗುರಿನ ಇಟ್ಕೊಳ್ತೀರಾ, ಏನೋ ಮಾಡಬೇಕು ಅಂತ, ಒಂದು ಅಚೀವ್ ಮಾಡಬೇಕು ಅಂತ ಒಂದು ಗುರಿನ ಇಟ್ಕೊಳ್ತೀರಾ. ನಿಮಗೆ ಬೇಕಾಗಿರುವಂತಹ ರೀಸೊಲ್ಯೂಷನ್ ಏನಿದೆ ಅದನ್ನು ಹೆಂಗೆ ತೊಗೊಳ್ಬೇಕು ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಅದರಿಂದ ಹೊರಗಡೆ ಕೂಡ ಬರ್ತೀರಾ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಏಂಜಲ್ ಕಡೆಯಿಂದ 2025 ಏನು ತಂದು ಕೊಡ್ತಾ ಇದೆ ಅಂತ ಗೈಡೆನ್ಸ್ ಕೂಡ ಏನಿರ್ಬೋದು, ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಕೂಡ ಸಿಗ್ತಾ ಇದೆ. Thank you angel.
ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇಲ್ಲ. ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಲಿಲ್ಲ ಅಂದರೆ ನೀವು ಅಂದ್ಕೊಂಡಿರುವಂಥದ್ದು ಏನೂ ಆಗಲ್ಲ. ಹಾಗಾಗಿ ಒಂದಿಷ್ಟು ವಿಷಯಗಳಿಗೆ ನೋವಿದೆ. ದಯವಿಟ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಎಲ್ಲವನ್ನು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ಅದರಿಂದ ಹೊರಗಡೆ ಬನ್ನಿ. ಫಸ್ಟು ನಿಮ್ಮ ಮೇಲೆ ನೀವು ನಂಬಿಕೆನ ಇಟ್ಕೊಳ್ತಾ ಇಲ್ಲ, ನಂಬಿಕೆನ ಇಟ್ಕೊಳ್ಳಿ. ನಿಮ್ಮ ಮೇಲೆ ನೀವು ನಂಬಿಕೆನ ಇಟ್ಕೊಳ್ಳಿ. ಇನ್ನೂ ಒಂದು ಸ್ವಲ್ಪ ಮಟ್ಟಿಗೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ಒಂದು ನಂಬಿಕೆನ ಇಟ್ಕೊಳ್ಳಿ. ಇಲ್ಲೂ ಕೂಡ ನಂಬಿಕೆ, ಇಲ್ಲೂ ಕೂಡ ನಂಬಿಕೆ ಬಂದಿದೆ. ಹಾಗಾಗಿ ಒಂದು ನಂಬಿಕೆ ಇಟ್ಟು ನಿಮ್ಮ ಕೆಲಸಗಳನ್ನು ಮುಂದುವರಿಸಿ, ಅದೆಲ್ಲವೂ ಕೂಡ ಆಗುತ್ತೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ದಯವಿಟ್ಟು ನಿಮ್ಮ ಮೇಲೆ ನೀವು ನಂಬಿಕೆನ ಇಟ್ಕೊಳ್ಳಿ. Let go ಮಾಡಬೇಕಾಗಿರೋದನ್ನ let go ಮಾಡಿ. ಇಲ್ಲ ಬೇರೆ ಡೈರೆಕ್ಷನ್ ಬೇಕಾ ಅದನ್ನು ತಗೊಳ್ಳಿ. ಅದೆಲ್ಲ ಮುಗಿದ ನಂತರ ಒಂದು ನಂಬಿಕೆ, ಒಂದು ಭರವಸೆ, ಒಂದು ಪಾಸಿಟಿವ್, ರಿಮೈನ್ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಅದನ್ನು ಮಾಡಿದ್ದಲ್ಲಿ ನಿಮಗೆ ಒಂದು ಒಳ್ಳೆ ರೀತಿಯ ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಈ ವರ್ಷ 2025 ಬರ್ತಾ ಇರುವಂಥದ್ದು. ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ದಯವಿಟ್ಟು ಕೆಲವರು ತುಂಬ ಇದು ವೃಶ್ಚಿಕ ರಾಶಿಯವರು ತುಂಬ ನೆಗೆಟಿವ್ ಆಗಿ ಇದ್ದೀರಾ, ತುಂಬ ನೆಗೆಟಿವ್ ಆಗಿದ್ದೀರಾ. ದಯವಿಟ್ಟು ಆ ನೆಗೆಟಿವಿಟಿಯಿಂದ ಹೊರಗಡೆ ಬನ್ನಿ. Let go ಮಾಡಬೇಕಾಗಿರೋದನ್ನು let go ಮಾಡಿ. ಇಲ್ಲ ಅಂದರೆ ನೀವು ಏನು ಅಂದ್ಕೊಂಡಿರೋದು ಆಗಲ್ಲ. ಒಂದು ಕೆಲಸ ಆಗಿರ್ಬೋದು, ಒಂದು ಏನೇ ಒಂದು ವಿಷಯ ಆಗಿರ್ಬೋದು, ಫಸ್ಟ್ ಅದ್ರ ಮೇಲೆ ನಂಬಿಕೆನ ಇಡಬೇಕು. ಆ ನಂಬಿಕೆನ ಇಟ್ಟಿಲ್ಲ ಅಂದರೆ ನೀವು ಅಂದ್ಕೊಂಡಿರುವಂಥದ್ದು ಏನೂ ಕೂಡ ಆಗೋದಿಲ್ಲ. ಅದಕ್ಕೆ ನಿಮ್ಮನ್ನು ನೀವು ಫಸ್ಟು ನಂಬಬೇಕು. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂದರೆ ನೀವು ಎಲ್ಲೇ ಹೋಗಿ ಏನೇ ಮಾಡಿದ್ರೂ ಕೂಡ ಆ ಕೆಲಸಗಳು ಆಗೋದಿಲ್ಲ. ನೀವು ಮಾಡ್ತಾ ಇರೋದು ಸರಿ ಇದೆಯಾ ಅನ್ನೋದು ಫಸ್ಟ್ ನೀವು ತಿಳ್ಕೊಳ್ಬೇಕು. ಇಲ್ಲ ನೀವು ಏನಾದರೂ ಒಂದು ಹೊಸ ಡಿಸಿಷನ್ನ ತಗೋಬೇಕು. ಅದರಲ್ಲೇ ಸ್ಟಕ್ಕಾಗಿ ಕುತ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ವಿಚಾರಗಳು ಬಂದರೆ ಒಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ. ನೀವು ಒಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತಾ ಇಲ್ಲ. ಒಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿದ್ದಲ್ಲಿ ನಿಮಗೆ ಒಂದಿಷ್ಟು ಸಮಸ್ಯೆಗಳು ಏನು ಇನ್ನೂ ಒಂದಿಷ್ಟು ಏನು ಮಾಡಬೇಕು ಅನ್ನೋ ಒಂದು ಮೆಚುರಿಟಿ ಬರುತ್ತೆ. ಅದರಿಂದ ಒಂದು ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳು ಆಗುತ್ತೆ. ಹಾಗಾಗಿ ನೀವು ಏನಾದರೂ ಮಾಡಬೇಕು ಅಂದರೆ ಇಲ್ಲಿ ಒಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಬೇಕು, ನಿಮ್ಮ ಮೇಲೆ ನೀವು ನಂಬಿಕೆ ಇಡಬೇಕು, ಮತ್ತು ಒಂದು ನಂಬಿಕೆನ ಇಡಬೇಕು. ಇಲ್ಲ ಅಂದರೆ ಯಾವುದು ಕೂಡ ಆಗೋದಿಲ್ಲ ಅಲ್ವಾ? ಫಸ್ಟು ಅಷ್ಟನ್ನು ಕೆಲಸನ ಮಾಡ್ಕೊಳ್ಳಿ. ಒಂದು ಬಿಗ್ ಹ್ಯಾಪಿ ಚೇಂಜಸ್ ಈ ವರ್ಷ ನಿಮಗೆ ಬರ್ತಾ ಇರುವಂಥದ್ದು. ಮತ್ತು ಎಸ್, ಒಂದಿಷ್ಟು ಇದೆಲ್ಲ ಮಾಡಿದ ಮೇಲೆ ಹ್ಯಾಪಿ ಚೇಂಜಸ್ ಆಗುತ್ತೆ, ಒಂದು ಬಿಗ್ ಹ್ಯಾಪಿ ಚೇಂಜಸ್ ಬರುತ್ತೆ. ಎಸ್, ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ನೀವು ಮಾಡ್ತೀರಾ. ಹಾಗಾಗಿ ಇಷ್ಟು ವಿಷಯಗಳನ್ನು ಫಸ್ಟು ದಯವಿಟ್ಟು ತಿಳ್ಕೊಳ್ಳಿ, ಆಯಿತಾ?
ಮತ್ತು 5 ಕಾರ್ಡ್ಸ್ನ ಇಡ್ತಾ ಇರುವಂಥದ್ದು. ಇದು ಟೈಮಿಂಗ್ ಕಾರ್ಡ್ ಆಗಿರುತ್ತೆ. ನಿಮಗೆ ಐದು ಕಾರ್ಡ್ಸ್ನ ಇಡ್ತೀನಿ, 5 ಕಾರ್ಡ್ಸ್ನ ಇಡ್ತಾ ಇರುವಂಥದ್ದು. 5 ಕಾರ್ಡಲ್ಲೂ ಕೂಡ ಬೇರೆ ಬೇರೆ ರೀತಿಯ ಟೈಮಿಂಗ್ಸ್ ಇರುತ್ತೆ, ಇಯರ್ ಇರುತ್ತೆ, ಎಲ್ಲವೂ ಕೂಡ ಇರುತ್ತೆ. ಹಾಗಾಗಿ ನೀವು ಏನು ಅಂದ್ಕೊಂಡಿದ್ದೀರಾ ಅದನ್ನು ಒನ್ ಒನ್ ಕಾರ್ಡ್ ಮೇಲಾದ್ರೂ ಕೂಡ ನೀವು ಇಟ್ಕೊಳ್ಬೋದು. ಇದಕ್ಕೆ ಒಂದು ಕ್ವೆಶನ್ ಇಲ್ಲ ಅಂದರೆ ನಿಮ್ಗೆ ಇದರಲ್ಲಿ ಯಾವುದು ರೆಸೋನೇಟ್ ಆಗುತ್ತೆ, ಒಂದೇ ಪ್ರಶ್ನೆ ಇದೆ ಮ್ಯಾಮ್ ನನಗೆ ಒಂದೇ ಪ್ರಶ್ನೆಗೆ ಆನ್ಸರ್ ಸಾಕು ಅಂದರೆ ಇದರಲ್ಲಿ ನಿಮ್ಗೆ ಯಾವುದು ರೆಸೋನೇಟ್ ಆಗುತ್ತೆ 5 ಕಾರ್ಡ್ಸಲ್ಲಿ ಅದನ್ನು ತಗೊಂಡು ಕೇಳ್ಕೊಳ್ಬೋದು. ಇಲ್ಲ ಅಂದರೆ 5 ಕ್ವೆಶನ್ಸ್ಗೆ 5 ಕಾರ್ಡನ್ನು ತೊಗೊಳ್ಬೋದು. ಇನ್ನು ಕೆಲವ್ರಿಗಿಲ್ಲಿ 6 ಕ್ವೆಶನ್ಸ್ನ ಹೇಳ್ಕೊಳ್ತಾ ಇದ್ದಾರೆ, ಅವರಿಗೆ ಅಪ್ ಟು 5 ವೀಕ್ಸ್ ಒಳಗಡೆ ಆಗುತ್ತೆ. ನಂಬರ್ 1 ಯಾರು ಚೂಸ್ ಮಾಡಿದ್ದೀರಾ ಇನ್ನು 23 ಡೇಸ್ ಒಳಗಡೆ ಆಗುವಂಥದ್ದು ಇದೆ. ನಂಬರ್ 2 ಯಾರು ಚೂಸ್ ಮಾಡಿದ್ರಿ ವಿತಿನ್ 11 ಮಂತ್ ಒಳಗಡೆ ಆಗುತ್ತೆ. ನಂಬರ್ 3 ಯಾರು ಚೂಸ್ ಮಾಡಿದ್ರಿ ಇನ್ 1 ಮಂತ್ ಒಳಗಡೆ ಆಗುವಂಥದ್ದು ಇದೆ. ನಂಬರ್ 4 ಇನ್ನು 22 ಡೇಸ್ ಒಳಗಡೆ ಆಗುತ್ತೆ. ಆಫ್ಟರ್ ನಂಬರ್ 5 ಬಂದು ಆಫ್ಟರ್ 2 ವೀಕ್ಸ್ ಒಳಗಡೆ ಆಗುತ್ತೆ. ನಂಬರ್ 6ನ ಕೂಡ ಕೆಲವರು ಕೇಳಿದ್ದೀರ ಅಂತ ಒಂದು ಕ್ವೆಶನ್ಸ್ನ ಅಂತ ಬಂದಿರುವಂಥದ್ದು ಅಪ್ ಟು 5 ವೀಕ್ಸ್ ಒಳಗಡೆ ಆ ಕೆಲಸ ಕೂಡ ಆಗುತ್ತೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ರಿಗೂ ಕೂಡ 2025 ವೃಶ್ಚಿಕ ರಾಶಿಯವರಿಗೆ ಒಂದು ಒಳ್ಳೆ ರೀತಿಯ ಸಕ್ಸಸ್ಸನ್ನು ತಂದ್ಕೊಡ್ಲಿ ಅಂತ ಕೇಳ್ತಾ the magician 111 tarot ಮುಖಾಂತರ ಪ್ರೇಯರನ್ನು ಮಾಡ್ಕೊಳ್ತೀನಿ. ಎಲ್ರಿಗೂ ಕೂಡ wish you happy new year. ಈ ವರ್ಷ ಒಂದು ಒಳ್ಳೆ ರೀತಿಯಲ್ಲಿ ನಿಮ್ಮ ಜೀವನ ಬದಲಾವಣೆಗಳ ಆಗಲಿ ಅಂತ ಪ್ರೇಯರ್ ಮಾಡ್ಕೊಳ್ತಾ, ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.